ಬಸಣ್ಣ ಇವತ್ತು ಯಾಕ ನಿದ್ದೆ ಹತ್ತಿ ಮಕ್ಕಂದಾನ ಇಲ್ಲಿ? ಇಲ್ಲಿ ಮೀನ್ ಕಾಯ್ಬಿಟ್ಟು ತಡಿ ನೋಡೋಣ, ಎದುರ್ಸಾನ. ಕಳ್ಳರ ಕಾಟ ಬೇರೆ ಐತಿ ಇವತ್ತು.
ಯಾರು ಕಳ್ರ ಮನೆ ಬರ್ತಾರಲ್ಲ? ಏ, ಇಷ್ಟೊತ್ತೇ ಬರ್ತೀರಿ ಹಳೆ ಮೂಲಕ? ಯಾರ ನೀನ? ಏ ನೋಡವ ಅತ್ತ ಮಕ ತೆಗಿಯ. ಕಳ್ರ ಸುಳ್ರ ಹೇಳ್ರಿ. ನಾನು ನಿದ್ದೆ ಹತ್ತಿ ಮಕಂದನೀಗ. ತೆಗಿ ಮಕ ತೆಗಿಯ ಮರಿ. ಹುಡಳಿ ಹೊರಗ ಮೊನ್ನೆ ಒಂದ್ ಮನಿನ ಲೂಟಿ ಮಾಡ್ಕೊಂಡಾರ, ಮತ್ ಬಂದಿರಿ ಇವತ್ತು. ಏ ಮ್ಯಾಕ್ ಇದು ತೆಗಿಯಪ್ಪ, ಆ ಮಕ ನೋಡೋಣ, ಯಾರ್ದದ ಮಕಾನ ಅದ? ಇದು ಹಾಕ್ಕೊಂಬಂದು ನೀನ್ ನಾಟಕ ಮಾಡ್ಬೇಡ. ಪ್ರತಾಪ ನೀನ? ಅಯ್ಯಯ್ಯಪ್ಪ, ನಾ ಯಾರ ಬ್ಯಾರೆ ಮಾಡಿದ್ ಬಿಡ ಮರಿಯ. ಹೋಗ್ಗ ಮರಿಯ, ನಾ ಯಾರ ಮಾಡಿದ್ದೆ.
ಮೀನ್ ಕಾಯಿ ಬಿಟ್ಟು ನಿದ್ದ ಹತ್ತಿ ಮಕ್ಕಂದಿಯಲ್ಲೋ ಮರ್ಯ ನೀನ್.
ಏನ್ ಮಾಡ್ತೀಯ?
ನಿದ್ದ ಹತ್ತಿ ಮಕ್ಕಂದ್ರ ಅಲ್ಲಿ ಮೀನ್ ಯಾವನ್ರ ಬಂದ್ ಬಲೆ ಹಾಕ್ಯಂಡ್ ತಗೊಂಡ್ ಹೋದ್ರ ಏನ್ ಮಾಡ್ಬೇಕು? ಏಯಪ್ಪ, ನಾನು ಬಂದೆಪ್ಪ ಮತ್ತೆ ಏನ್ ಮಾಡ್ಬೇಕು?
ಬಂದಿ ಎಷ್ಟೊತ್ತಿಗೆ ಬಂದಿ ಈಗ?
ದಿನ ಕಾಯಿ ಕೈತಲ್ಲ ಮಾಡ್ಬೇಕು.
ಅಲ್ಲ, ಎಷ್ಟೊತ್ತಿಗೆ ಬಂದಿ? ಅಲ್ಲ, 10 ಗಂಟೆ ಆತು ಈಗ.
ಟೈಮಿಂಗ್ ಐತಲ್ಲೋ ಮರೆ ನಂದು.
ನಿಂದು ಐತ್ ಕೆಲಸ ಎಲ್ಲರಿಗೂ ರೈತ.
ಬಂದು ಹೋದ್ ನಾನು ಒಂದು ಅರ್ಧ ಗಂಟೆ ಅಡ್ಡಾಡ್ತಾನೆ.
ರೈತರಿಗೆ ಅವ್ರಿಗೆ ಎಲ್ಲ ಇದು ಮಾಡಿಕೊಟ್ಟು ಬರೋದು ನೀನು. ಮುಂದೆ ಹೆಂಗ?
ಅಲ್ಲ ಬಾ, ಮತ್ತ ಅವ್ರು 2 ದಿನ ನಾಟಕ ಮಾಡಿ ಅಲ್ಲಾಡಿ ಮಲ್ಲೆ ಮುಡಿದ್ರಿ, ಇವತ್ತು ಯಾರ ಸುದ್ದಿಲ್ಲಲ್ಲ ಮರಿಯ.
ನಾನು ಅದಕ್ಕೆ ಫೋನ್ ಹಚ್ಚಿದೆ.
ಸಾಯಂಕಾಲ ಹೋಗಿ ಹೋಗಿ ಮನೆ ಬಾಗ್ಲಿಗೆ ಹೋಗಿ ಅವ್ರು ಎಲ್ಲರಿಗೂ ಹೇಳಿ ಹೇಳಿ ಬಂದಿ ಅಂತ.
ಹೇಳಿ ಬಂದಾನಿ, ಸಾಯಂಕಾಲ ಹೋಗಿ ಹೇಳಿ ಬಂದಾನಿ.
ಹ್ಮ್.
ಇವ್ ಮಂಜಾಪಗ ಹೋಗ್ಬೇಡ ರಾಮಂಡ್ರಿಗೆ, ಹೋದ್ರು ದೌಡ್ ಬಾರ ಈಗ.
ಏ, ಅವ ಮಾವ ಆಸ್ಪತ್ರೆ ಹೋಗಿದ್ ಬಿಡ ಮರೆ.
ಆಸ್ಪತ್ರೆಗೆ ಹೋಲೆ ಅವನ. ಹೋಗ್ಯಾರ ಬಂದು ಇಲ್ಲಿ ಬರ್ಬೇಕ, ಬರ್ಲಿಲ್ಲ.
ಸುಸ್ತಾಗಿದ್ದಾನ, ಬಂದ್ರಕಲ್ಲ ಅವ್ರು ಬಿಡು, ಇನ್ನೂ ಉಳ್ದಾರಪ್ಪ.
ಅವ್ ಕರ್ಬಸಣ್ಣ ಹಿಂಗ ಬಂದೆ ಊಟ ಮಾಡಿ ಅಂದ, ಅವನು ಬರ್ಲಿಲ್ಲ.
ಹಂಗಾರ ಅವ್ರ ಮನೆ ಕದ ಹಾಕೇ ಬಿಟ್ರ ನಂಗೆ.
ಹಾ, ಅವ್ರ ಮನ್ಯಾಗ ಮಂಗಳಕ್ಕೊಮ್ಮೆ ಏನೋ ಇದು ಅಂತಪ್ಪ, ಕದ ಹಾಕ್ತಾರ ಕದ ಹಾಕ್ತಾರ ಅಂತ.
ಅವನ ಮೊನ್ನೆ ಬಂದಾಗ ಅನ್ನನಲ್ಲಪ್ಪ.
ಮಂಗಳಕ್ಕೊಮ್ಮೆ ನಾನು
ಕದ ಹಾಕ್ತಾರ ಕದ ಹಾಕ್ತಾರ ನಾನು ಇವತ್ತು ಕದ ಹಾಕಿದಂಗ ಕಾಣ್ತಾರ ಹೊರ ಬಂದ್ರಕಲ್ಲ ಅವನು.
ಕದ ಹಾಕ್ಯಾರ. ಆಮ್ಯಾಗ ಜಯಪ್ಪ.
ಹೌದು, ಜಯಪ್ಪ ಯಾಕೆ ಬರ್ಲಿಲ್ಲ? ಅವನು ಬರ್ತದ್ದು ಮರೆ.
ಅವ ಏನ ಇವತ್ತು ಜಯ ಇದನ್ನ ಏನಪ್ಪ ಜವಳಿಗ ಹಾಕಿದ್ದಂತ.
ಅಲ್ಲ, ಇದನ್ನ ನಾಟಕ ಕೆಡಿಸ್ಬೇಕು ಅಂದ ಈ ರೇಂಜಿಗೆ ಏನಾರ ಅವ್ರ ಏನಾರ ಪ್ಲಾನ್ ಗೀನ್ ಮಾಡಿ ಇಟ್ಕೊಂಡಾರ ಏನು ಕೊಟ್ರ ಸೇರ್ಕೊಂಡ?
ಮತ್ ನಮ್ಮನ್ನ ಕೆಡಿಸ್ಬೇಕಾದ್ರೆ ಹಂಗೆ ಮಾಡಾಕತ್ತಾರ ಏನಕ್ಕೆ ಗೊತ್ತಿಲ್ಲ.
ಹಾಂ,
ಜವಳಿಕಾಯಿ ಹಿಡ್ದು ಸಾಕಾಗೇನಿ ಅಂತ ಮಕ ನಾನಂತ.
ಹಾಂ, ಜಯಪ್ಪ.
ಜಯಪ್ಪ.
ಹ್ಞೂ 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 ಹ್ಞೂ.
ಜಳಕಾಯಿ ಒಯ್ದು ಒಯ್ದು ಟೈಮ್ ಹೋಗಿ ಮಾರ್ಯಾನ ಮಕ್ಕಂದನಂತ. ಆಮ್ಯಾಗ ಇವನು ನಾಗಪ್ಪ, ತಿಮ್ಮಣ್ಣ ನಾಗಪ್ಪ,
ಯಾರು? ಹಾಂ ಹಾಂ, ನಾಗಪ್ಪ ಕಕ್ಕಂದೇನು?
ಅವನು ಏ ಬಂದ್ ನಡಿ ಬಂದ್ ನಡಿ ಅಂದ ಅವೇ ಹೂ ಹರಿದ ಹೂ ಹರಿದ ಸಾಕೈತಿ ಸಾಕಾಗಿ ಮಕ್ಕಂದಪ್ಪ.
ಹಾಂ ಹ್ಞೂ. ಹಾಂ, ಹಂಗಂದ್ರೆ ಸಾಕಾಗೈತಿ ನಾನು. ಹ್ಞೂ.
ಏನು ಸಾಕೈತಿ ಹೂವು ದಿನ ಯಾಕೆ ಕರಿತಿ?
ಏನಾಯ್ತಾರಲ್ಲ ಅಂದ್ರೆ ಅವು ಇಲ್ಲ, ನನಗಂತ ಪಕ್ಕ ಹೆಂಗಾಗೈತಿ ಕತೆ ಅಂದ್ರ, ಇವರು ಸಾಯಂಕಾಲ ಊರು ಸೇರಿ ಮಾತಾಡ್ಕಂದ್ರ ಕೆಡಿಸ್ಬೇಕು ಅಂತಲ್ಲ, ನಾವು ಎಣ್ಣೆ ವಿಡಿಯೋ ಬಿಟ್ಟಲ್ಲ, ಎಣ್ಣೆ ವಿಡಿಯೋ ಬಿಟ್ಟದಕ್ಕ ಏನೋ ಭಾಳ ಪ್ರಶಂಸೆ ಬಂದೈತಿ.
ಹಾಂ ಹಾಂ ಕೆಡಿಸ್ಬೇಕಂದ. ಹಾಂ ಹಾಂ ಅದಪ್ಪ ನನಗೆ ಒಂದು ವಿಷಯ ಬಂತ.
ನಾನು ಮೊದಲಿಗೆ ಹೇಳಿದ್ದೆ, ನೋಡು ಇಲ್ಲಿ ನೆಗೆಟಿವ್ ಬರ್ತೈತಿ, ಪಾಸಿಟಿವ್ ಬರ್ತೈತಿ, ಎಲ್ಲ ಸಿದ್ದಿದ್ದ ಅಷ್ಟ ನೀವು ನಾಟಕ ಮಾಡ್ತೀರಿ, ಇಲ್ಲಾಂದ್ರೆ ನೀವು ನಾಟಕ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಿದ್ದೆ.
ಅದ ಇಲ್ಲ. ಹಾಂ ನನಗೆ ಒಂದು ವಿಷಯ ಏನು ಬಾಕಿ ಅಂದ್ರೆ,
ಅದಕ್ಕೆ ಇವ್ರು ಒಟ್ಟು ಪ್ಲಾನ್ ಮಾಡ್ಕೊಂಡು ಹೋಗೋದು ಬೇಡ ಅಂತ ಅಂದ್ರು.
ಹಾಂ ಹಿಂಗೆ ಮಾಡಿರ್ಬೇಕ.
ಏನಾರ ಬಿಟ್ಟಿರ್ಬೇಕು.
ಆಮ್ಯಾಗ ಮಂಜಪ್ಪ ಏನಂತ, ನಮ್ಮ ತಿಮ್ಮಣ್ಣ ಮಂದಣ್ಣ, ನಮ್ಮ ಇವ್ರು ಬಾ ಸುಬ್ರಜರ್ ಮಂದಣ್ಣ ಏನಂತ ತಮ್ಗ ಅಣ್ಗ ಏ ನೀ ಎಲ್ಲ ಇಂಥವು ಮಾಡಬೇಡ, ಮತ್ತೆ ನೋಡಕ್ ಹೋಗಿ ಕೆತ್ತಿದೆ ಅಂತ ಹೇಳ.
ಹ್ಞೂ. ಯಾರು? ಹ್ಞೂ ಹ್ಞೂ ಹ್ಞೂ. ಮಂಜಪ್ಪ. ಹ್ಞೂ ಹ್ಞೂ. ನಾಟಕ ಹಂಗಾರ ಗ್ಯಾಪ್ ಹಿಡಿತು.
ಈಗ ಆ ಮಂಜಣ್ಣ ನಾಳೆ ಬರ್ತಾನೆ ಅಂತ ಹೇಳೋಣ.
ಹ್ಞೂ.
ಈಗ ಅವ್ನು ತಪ್ಸ್ಯಾನ, ನಾ ಕೇಳ್ತಾ ಬರ್ತಾನೆ ಅಂದಾನ, ಅವ್ನು ತಪ್ಸ್ಯಾನ ಈಗ.
ಹಾಂ. ಯಾರು ಇವ್ರು?
ಈ ಮಂದಣ್ಣ ಬರ್ತಾನೆ ಅಂತ ಅವನು ಬಂದಲ್ಲ.
ಮುಗಿತಲ್ಲ ಮತ್ತೆ ನಾಟಕ ಕತೆ ಮುಗೀತು. ನಾ ಹೇಳಿಲ್ಲ ಮತ್ತೆ ಬುಕ್ ತರಕ ಬುಕ್ ಸುದ್ದಿಲ್ಲ.
ಅದ ಮತ್ತೆ ಇವತ್ತು
ಅವತ್ತು ಗಾಂಧಿ ಆಡಿದ್ರೆ ಇವತ್ತು ಸುದ್ದಿಲ್ಲ. ನಾನು ಅದಕ್ಕೆ ಅಂದೆ, ಇದು ನಾಂದಿ ಗಾಂಧಿ ಕತೆ ಅಂತ ಅಂದೆ, ಇದು ಲಾಸ್ಟಿಗೆ ಗಾಂಧಿ ನಾಟಕ ಬಿಡಿದ್ರು.
ಏನಪ್ಪ ನಮ್ಮ ಛಲ ಏನೈತಿ, ಕಲಿಬೇಕು, ಕಲಾ ತೋರ್ಸ್ಬೇಕು, ಊರ ಊರ ಒಂದು ಇದು ಮಾಡ್ಕೊ ಅನ್ನೋ ನನ್ನ ತಲೆ ಐತಿ.
ಹ್ಞೂ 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 ಹ್ಞೂ
ಆದ್ರ ಇವ್ರೇ ಮಾಡ್ತಾರ ಇವತ್ತು ಬೇಕಂತ ಕೆಡ್ಸಂಗತ್ತ. ಇವತ್ತು ಆಯ್ತಾರ ಎಲ್ಲ ಸೇರಿ ಇವತ್ತು ಮೂರನೇ ಇದನ್ನ ಮಾಡ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ.
ಮೂರನೇ ಇದಕ್ಕೆ ಕೈ ಬಿಟ್ರ ಅಂದ್ರೆ ಮೂರನೇ ಮುಕ್ತಾಯ ಆತನಂಗ ಆಗ್ತದೆ.
ಮೂರು ಮುಕ್ತಾಯ ಮತ್ತ ಇವರು ಬಂದು ಇವತ್ತು ಪಾತ್ರ ಪರಿಚಯ ಮಾಡ್ತವೆ, ನನಗೆ ಆ ಪಾತ್ರ ಈ ಪಾತ್ರ ಹಂಚ್ಕೊಂತವಿ ಅಂತ ಹೇಳಿದ್ರು.
ಹಾಂ ಹಾಂ ಹೇಳಿದ್ರ ಹಾಂ
ಇವತ್ತು ಪಾತ್ರನ ಬೇಡ ಅನ್ಕೊಂಡು ಅವರು ಸುದ್ದಿ ಇಲ್ದಂಗೆ ಹೋಗ್ಯಾರಲ್ಲ, ಇದನ್ನ ಯಾರಿಗೆ ಹೇಳ್ತಿ?
ಅದನ್ರಿ ಮತ್ತು ಅದಕ್ಕೆ ಅದ ವಿಷಯ ಬಂದು
ಅದಕ್ಕೆ ಊರು ಉಸಾಬರಿ ಹೋಗಿ ಮುಲ್ಲಾ ಸ್ವರ್ಗಿದ್ನಂತ.
ಹಾಂ
ಹಾಂ, ಅದಕ್ಕೆ ನಾವು ಊರು ಉದ್ಧಾರ ಮಾಡಕ್ಕೆ ಹೋಗಿ ನಾವು ಹಾಳಾಕೊಂಡ್ವಿ
ಮತ್ತು ಹಾಂ ನಾವು ಹಾಳಾಕ ನಾಳಿದ್ದ ಕಂಡೀಷನ್.
ನೋಡಪ್ಪ. ಇವತ್ತು ಒಬ್ಬರು ಬಂದಿಲ್ಲ, ಯಾರ ಇಬ್ಬರು ಬಂದಿಲ್ಲ, ಇನ್ನು ಉಳ್ದಾರ ಒಟ್ರು ಬಂದಾರ.
ಹಾಂ
ಏನರ ಮಾಡೋಣ ಅಂದ್ ಏನರ ಮಾಡಕ್ಕೆ ಬರ್ತತ್ತು.
ಹಾಂ
ಇವರು ಓಟ್ರು ಸೇರಿ ಮಾತಾಡ್ಕೊಂಡ ಬಿಟ್ಟಾರಲ್ಲಪ್ಪ.
ಹಾಂ ಮಾತಾಡ್ಕೊಂಡ ಬಿಟ್ಟಿರ್ಬೇಕು ಅವತ್ತು.
ಅವತ್ತು ಗುಡಿ ಜಿಗಿ ಜಿಗಿ ಅನ್ನೋದು ನಾಂದಿ ನಾಂದಿ ಹೇಳೋ ಹೊತ್ನ್ಯಾಗ.
ಹಾಂ ಹಾಂ ಜಗ ಜಗ ರೇ ಜಯ ಜನನೇ ಅನ್ನೋನಪ್ಪ ಅವನು.
ಹಾಂ, ಜಯ ಶಂಕರಿ ಅನ್ನೋಣ.
ಯಾರ ಕರ್ಬಸಣ್ಣ ಅವ ಕದ ಹಾಕ್ತತಿ ಕದ ಹಾಕ್ತತಿ ಅಂತಾನ.
ಹಾಂ, ಕರಬಸಪ್ಪ ಅವನು ಗುಡಿ ನೋಡ್ತೀಯ ನೋಡು, ಹಾಳು ಸೂರ್ಯಾಕತೈತಿ ಇವತ್ತು.
ಹಾಂ ಕದ ಹಾಕ್ತಾನೆ ಕದ ಹಾಕ್ತಾರ, ನಮ್ಮ ಮನ್ಯಾಗ ಕದ ಹಾಕ್ತಾರ, ಮೊನ್ನೆ ಏನೋ ಕಾಡ್ರ ಬಂದರು ಕದ ಹಾಕ್ತಾರಂತ.
ಹ್ಞೂ ಹ್ಞೂ. ಯಾವ ಅದಕ್ಕೆ ನಾನು ಕಳ್ರ ವೇಷ ಹಾಕ್ಯಂಬಂದೆಪ್ಪ, ನೀನೇನು ಮಾಡ್ತೀಯ ನೋಡೋಣ ಅಂತ ಅಂದ.
ಹಾಂ ಮತ್ ಹಾಂ ಹಂಗಾಗಿ ಮತ್ತೆ ಅದೇ ಮುಸ್ಕಕ್ಕೆ ನೀನು ಬಂದು ನಾನೇ ಹೆದರ್ಬಿಟ್ಟೆ, ನಾನೇ ಹೆದರ್ಬಿಡಿದೆ.
ಆದ್ರೆ ಹ್ಞೂ ಹ್ಞೂ
ನೀ ಮುಸ್ಕಕ್ಕೆಂಬಂದು ನೋಡಿ, ಏ ಇವನು ಯಾರಪ್ಪ ಕಳ್ಳ ಅಂತ ನಾನು.
ಹಾಂ ಹ್ಞೂ. ಅಲ್ಲಪ್ಪ, ಮತ್ತು ಹುಡುಗಿಯರು ತರ್ಸೋದು ಏನಾಯ್ತು?
ಹುಡುಗನ ತರಿಸ್ತವಿ ಅವಾಗ 18,000 ಅದನ್ನ ಕೊಟ್ಟು ತರಕಾಲಪ್ಪ.
ಹ್ಞೂ. ಯಾವ ಹುಡುಗಿಯರು?
ಏ ಇದು ಈಗ ಹೈದ್ರಾಬಾದ್ನಾಗ ಒಂದ್ ಮೂವರು ಅದಾರಂತ.
ಹ್ಞೂ
ಹ್ಞೂ, ಮೂವರು.
ಹೈದರಾಬಾದ್ ಹುಡುಗ್ಯಾರ?
ಹ್ಞೂ, ಹೈದರಾಬಾದ್ನಾಗ.
ಏ ಬಾರಿ ಗಿಚ್ಚಿ ಗಿಲಿ
ಅವ್ರಿಗೆ ಏನಿಲ್ಲ.
ಅಲ್ಲ ಬಾ, ಕರ್ಸೋದ್ ಆತ, ಇವ್ರ ಬರಕ್ ತಯಾರಿಲ್ಲ ಅಲ್ಲಿ.
ಅದ ಮತ್ತ ಈಗ ಅದ ಸಮಸ್ಯೆ ಬಂತೈತಿ. ಈಗ ಹೈದರಾಬಾದಿಗೆ ಹೇಳೈತಿ. ಅವ್ರು ಮೂವರ್ನ ಕರೆಸ್ತಾರ. ನಾ ಅಂತ ಅಲ್ಲ, ಒಬ್ರು ಹೇಳ್ಯಾರ. ಕರ್ಸ್ಕೊಂಬಂದು ಅವ್ರಿಗೆ 3-3 ಸಾವಿರ ಕೊಟ್ಟು ಕಳ್ಸೋಣ ಒಂದ್ ದಿವ್ಸ ರಾತ್ರಿಗೆ ಅಂತ ಹೇಳ್ಯಾರ. ಮೂರ್
ಹೈದರಾಬಾದ್ನಿಂದ ಬಂದು ನೀವು 3-3 ಸಾವಿರ ರೂಪಾಯಿ
ಗಾಡಿ ನಮ್ದ. ಕರ್ಕೊಂಬರ್ದು ಕಳ್ಸೋದು.
ಏ, ಅವ್ರ ಟ್ರೈನ್ ಬರ್ತಾರ ಬಿಡೋ ಮರೆ.
ಟ್ರೈನ್ ಬರ್ತಾರ ಅಂದ್ರ
3,000 ರೂಪಾಯಿ ಇಲ್ಲಿ ಮುಗಿಸ್ ನೋಡಕಿಲ್ಲ, ಇಲ್ಲೇ ಮುಗಿಸ್ ನೋಡಲ್ಲ. ಅವ್ರ ಹೆಂಗ್ 3,000 ಕೊಡ್ತಾರ?
ಈಗ
ಅಲ್ಲ, ಏನ್ರ ಹಿಂಗ ಏನ್ರ ಸ್ಕೆಚ್ ಹಾಕಿಕ್ಯಾರ?
ಏನ?
ಇಲ್ಲೇ ಯಾರ ಲೋಕಲ್ನಾಗ ಕರ್ಕೊಂಬಂದು ಹೈದರಾಬಾದ್ ಹುಡುಗಿಯರ್, ಹೈದರಾಬಾದ್ ಏನ್ ಮತ್ತ?
ಆ, ಇಲ್ಲ ಇಲ್ಲ. ಹೈದರಾಬಾದ್ನವ್ರ ಅವ್ರು.
ನೋಡ ಮತ್ತ ಹಂಗೇನ್ರ ಅಷ್ಟ್ ರೊಕ್ಕಕ್ಕೆ 3,000 ರೂಪಾಯಿ.
ಏ, ನಮ್ದ ಈಗ ಗಾಡಿ, ಕಾರ್ ಹೋಗತ್ತೆ, ಕಾರ್ನ ಕರ್ಕೊಂಬರ್ತವೆ. ಮತ್ತೆ 3 ತಾಸಿನ ನಾಟಕ ಇದು. 3 ತಾಸಿನಾಗ ಮುಗ್ಸೋದು. 2 ಗಂಟೆ ಮ್ಯಾಗ ಹುಚ್ಚಿ ಗತಿ ಇರಲ್ಲ ನೋಡಿ.
2 ಗಂಟೆಗೆ ಮುಗಿತೈತಿ ಅಂತ ನಾಟಕ.
ಹಾ, ಅಷ್ಟ್ರೊಳಗ ಮುಗಿಬೇಕ. ಈಗ ಏನ್ ನಾಟಕ ನಾವು ಮಳೆ ಮಾಡೇವಲ್ಲ, 1 ಗಂಟೆ 2 ಗಂಟೆ ಮಟ್ಟ ನೋಡ್ತಾರ. 1 ಗಂಟೆ ಮ್ಯಾಗ ಅಲ್ಲಿ ಅತ್ತ ಒಬ್ಬ ಚಾ ಕುಡಿಯಕ್ ಹೋಗಾನ, ಇತ್ತ ಒಬ್ಬನ ಇದಕ್ ಹೋಗಾನ. ಅಲ್ಲಿ ಯಾರ ಇದು ಇತ್ತ ಅಂತ ತಿಳ್ಕ, ಈಗ ನಮ್ಮೂರ ಜಾತ್ರೆ ಅಂತ ತಿಳ್ಕ, ಜಾತ್ರೆ ಇತ್ತ ಏನಾರ ಆಟದಾರ ಬರ್ತಾರ, ಅದು ಮಾಡಕ. ಆಮ್ಯಾಗ ಅವನು ಅಲ್ಲಿ ಹೋಗಾನ, ಅದನ್ನ ಆಡಕ್ಕೆ ಅಂತ ನಿಲ್ತಾನ. ಆಡ್ಕಂತ ನಿಂತ್ಕಂದು ಅಲ್ಲೇ ಕಾಲ ಕಳಿತಾನ, ನಾಟಕ ನೋಡಂಗಲ್ಲ ಅವನ. ಆಮ್ಯಾಗ ಮತ್ತೆ ಹೋಗಾನ, ಒಂದ್ ಎಣ್ಣೆ ಹೊಡಿತಾನ, ಒಂದ್ ಟೂಬ. ಏ, 10 ರೂಪಾಯಿ ಹಾಕಿದ್ಲೇ, 10 ರೂಪಾಯಿಗೆ ನನ್ಗೆ 50 ರೂಪಾಯಿ ಬಂತಲೇ, 50 ರೂಪಾಯಿ ಬಂತ ಅಂತಾನ. ಅವ್ನ್ ಟೂಬ್ ಹೊಡಿತಾನ. ಮತ್ತೆ ಬರ್ತಾನ, ಮತ್ತೆ 50 ರೂಪಾಯಿ ಹೋಗಿತಾನ. 100 ರೂಪಾಯಿ ಬರ್ತೈತೆ ಅಂದ್ ಆ ತುಣಿ ಮ್ಯಾಗ ಹತ್ತಿ ಹೋಗತ್ತ, 50 ರೂಪಾಯಿನ ಹೋಗತ್ತೆ. ಏ, 50 ರೂಪಾಯಿ ಹೋಗ್ತಾ ಇದೆ ಅಂದ್ 100 ರೂಪಾಯಿ ಹಾಕ್ತಾನ. 100 ರೂಪಾಯಿ, 100 ರೂಪಾಯಿ ಬರ್ತೈತಿ. ಮತ್ತೆ ಏನ್ ಮಾಡ್ತಾನ ಅವನು? 50 ರೂಪಾಯಿ ಹಾಕ್ತಾನ. ಅದಕ್ಕೆ 50 50 ಬರ್ತೈತಿ. ಮತ್ತೆ ಏನ್ ಮಾಡ್ತಾನ ಅವನು? ಸಿಟ್ಟ 700 ಹೋಗಿ ಬಿಡ್ತಾನ. 700.
ಟಾಪಿ.
ಹಾ, 700 ರೂಪಾಯಿನ ಬರ್ತೈತಿ, 400 ರೂಪಾಯಿ ಆತಂದ. ಅದು ಹೋತ್ 700 ರೂಪಾಯಿ.
ಅದು.
ಅದು ಹೋತ. ಎಣ್ಣೆ ನಿಶೇನ ಇಳಿದು ಹೋತ್ ನೋಡಿ ಒಂದು. ಏ ತುಲ್ಲ.
ರೊಕ್ಕ ಹೋತು, ಕುಡ್ದದ್ ನಿಶಾನ ಹೇಳಿತು, ಸೀದಾ ಹೋಗಿ ಮನೆ ಮಕ್ಕಂದ.
ಹಿಂಗಾಗ್ಯಾವ ಇಂಥ ಹೋದವು. ಆದ್ರ ಮಾರಿ ಈ ಯಾವಾಗ ನೀನ ಕೆಟ್ಟ ಕೆಲಸ ಮಾಡ್ತೀಯ, ಅವಾಗ ನೀನು ಹಾಳಾಗ್ತೀಯ. ಒಳ್ಳೇದ ಮಾಡಿದ್ರೆ ಒಳ್ಳೇದಾಕಿ, ಕೆಟ್ಟದ ಮಾಡಿದ್ರೆ ಕೆಟ್ಟನಾಕಿ ಅಂತ ಹೇಳಿ ಹಿಂದ.
ಲಾವಣಿ ಪದನ ಯಾವ್ದಿದೆ?
ಲವಣಿ ಪದ ಇದು, ಲವಣಿ.
ಗೀಗಿ ಪದನ?
ಏ, ಗೀಗಿ ಲವಣಿ ಕುಡಿಯ ಬರ್ತೈತಿ. ಇದ್ರಾಗ ಎರಡು ನಮೂನಿ ಐತಿ.
ಮಿಕ್ಸ್.
ಮಿಕ್ಸ್ ಐತಿ ಇದು.
ಅವಾಗ ಹೇಳಾರಪ್ಪ. ಸೋಬಾನ ಸೋಬಾನ.
ಏ, ಅವು ಭಾರಿ ಅದಾವು. ಸೋಬಾನ ಸೋಬಾನ ಎನ್ನೀರೇ, ಸೋಬಾನ ಎನ್ನೀರೇ, ಸಿಯ ನಮ್ಮ ಹಿರಿಯ ಹುಡುಗಿ ಋತು ಆಗಿದೆ ಸೋಬಾನ. ಏ, ಹಿಂದೆ ಹೇಳ್ರಿ.
ಅವ್ರು ಸೋಗ್ ಬಿಡ್ತಾರ ಮತ್ತ.
ಮಸ್ತ್ ಹೋಗ್ಬಿಡ್ತಾರ. ಏನು ಹೇಳಬಾ ಅಂತಾರ ಮತ್ತೆ. ಸೋಬಾನ ಎಣ್ಣೀರೇ, ಸೋಬಾನ ಎಣ್ಣೀರೇ, ಸೋಬಾನ ಸೋಬಾನ, ನಮ್ಮ ಹಿರಿಯ ಹುಡುಗಿ ಇದು ಋತುವಾಗಿದೆ ಸೋಬಾನ.
ಈಗೆಲ್ಲ ಎಲ್ಲ ನಶಿಸಿ ಹೊಂಟಾವಲ್ಲ.
ಯಾವ ಇಲ್ಲಪ್ಪ ಈಗ.
ಯಾವ ಸೋಬಾನ ಹೇಳಾರ ಇಲ್ಲ, ಗಾಗಿ ಗೀಗಿ ಪದನ ಇಲ್ಲ, ಬಾಗಿ ಪದನ ಇಲ್ಲ ನಡಿ.
ಏ, ಅಂತ ಹುಡುಗಿ ಇವ್ರನ್ನ ಮುದುಕಿಯರ್ನ ಕರ್ಕೊಬೇಕ ನಾವು. ಮುದುಕಿಯರ್ ಕರ್ಕಂದು ಈ ಸೋಬಾನ ಹಾಡು ಹೇಳಿಸಿ ಇದು ಮಾಡಕ್ ಇದು ಒಂದು ನಾಟಕ ಚಾಲೂ ಮಾಡಕತ್ತೇವಲ್ಲ, ಈ ನಾಟಕದೊಳಗ.
ನಾಟಕ ನನಗೇನಪ್ಪ, ಯಾಕ ಇವತ್ತು ಯಾರು ಸುದ್ದಿಲ್ಲ. ನಿನ್ನೆನ ಸುದ್ದಿಲ್ಲ, ಮೊನ್ನೆನ ಸುದ್ದಿಲ್ಲ. ಅದು ಒಂದು ವಾರ, ಒಂದು ವಾರದಿಂದ ಯಾರ ಕೈಗೆ ಸಿಗಕತ್ತಲ್ಲ.
ನನಗೆ ಭಾರಿ ಬೇಜಾರಾಗೈತೆ ಗೊತ್ತ.
ನೀನು ನಾಟಕ ಮಾಡೋದೇ ನನಗೇನು ಡೌಟ್ ಐತಿ. ನೋಡ ನಡಿ, ಇದ್ದಂಗೆ ಇದ್ದಂಗೆ ಆಲಿ.
ಅಲ್ಲ.
ಆದಂಗೆ ಆದಂಗೆ ಆಲಿ.
ನಮ್ದ ಇದನ್ನ ಮುಂದ್ಹರ್ಸೋದ ಬಿಡಂಗಿಲ್ಲ. ಅವ್ರು ನಾಟಕಾರ ಮಾಡ್ಕೊಳ್ಳಿ, ಆಟಾರ ಮಾಡ್ಕೊಳ್ಳಿ, ಇದನ್ನ ನಾವೇನ ಕಳ್ಸೋದೈತಲ್ಲ, ಇದನ್ನ ಮಾಡಿ ಮಾಡಿ ಕಳ್ಸೋಣ. ಉಗಾದಿ ಹಬ್ಬಕ್ಕೆ ನಾಟಕ ಮಾಡೋಣ ಅಂದ್ರು ಆಮ್ಯಾಗ.
ಇವತ್ತು ಹಂಗ ಪಾತ್ರ ಪರಿಚಯ ಮಾಡ್ಕ್ಯಂದು ಅವರು ಇದ್ರ ಬದ್ರ ಕುಡ್ಕ್ಯಂದು ಒಂದೊಂದು ಡೈಲಾಗ್ ಹೇಳಿಸ್ಬಿಟ್ಟಿದ್ರ ಭಾರಿ ಮಸ್ತ್ ಆಕತ್ತ.
ಭಾರಿ ಇತ್ತು.
ಇವರು ಯಾರು ಇವತ್ತು ಎಡ ಬಲ ಬರ್ಬಾರ್ದ?
ಬರ್ಲಿಲ್ಲ ಅವ್ರಿಗೆ, ನಾನು ಫೋನ್ ಹಚ್ಚಿದೆ.
ನಾವು ಸೂರ್ಯ ಬರ್ತಾನೆ, ಸೂರ್ಯ ಬರಲಿಲ್ಲ.
ಏ, ಅವ್ನು ಸೂರ್ಯ ಎಣ್ಣೆ ಹೊಡೆದ ಹೋದವ.
ಹೌದಾ?